ಎಷ್ಟೇ ಇದು? ಇದು ರೋಡಿಂದು?
ಮುಂದಕ್ಕೆ ಹಾಕಿಲ್ಲ.
ಹಾಂ, ಅಲ್ಲಿ ಹೊಡ್ಕೊಂಡಾರೆ. ಇದು ಜಲ್ಲಿ ಇಂಥದ್ದೇ DPR ಕೊಡ್ತೀನಿ ನಿಮಗೆ. ಯಾರು?
ಆ ಇಂಜಿನಿಯರ್ ಅಂತ ಹೇಳ್ತಾನೆ, ಇಲ್ಲಿ ಗ್ರಾಮಸ್ಥರು ಎತ್ಕಟ್ಟಿಬಿಟ್ಟಿದ್ದಾರೆ ನಮ್ಮ ಮೇಲೆ.
ಈಗ ನಿಮ್ಮದು ಸರ್ವೆ ನಂಬರ್ ಎಷ್ಟಿದು?
ಇದು 80/7, ಗೌಡಗೆರೆ ಸರ್ವೆ ನಂಬರ್ 80/7, ಮುರುಳಯ್ಯ.
ಗೌಡಗೆರೆ ಸರ್ವೆ ನಂಬರ್ 82.
80/7.
80/7. ಒಳ್ಳೆ ಎಷ್ಟು ಎಕರೆ ಇದು?
ಇದು 1 ಎಕರೆ 30 ಕುಂಟೆ.
1 ಎಕರೆ 30 ಕುಂಟೆ. ಖರಾಬ್ ಇಲ್ವಾ ಇದರಲ್ಲಿ?
ಖರಾಬಿಲ್ಲ.
ಮತ್ತೆ ಇದು ರಸ್ತೆ ಯಾಕೆ ಬಿಟ್ಟಿದ್ರಿ? ಮೊದಲೇ ಓಡಾಡಕ್ ಬಿಟ್ಟಿರಾ ಅಥವಾ?
ಏನು ಅನುಮತಿ ಮೇಲೆ ಎತ್ತಿನ ಗಾಡಿ ದನ ಬ್ಯಾಸೆ ಓಡಾಡವು.
ಈಗ ಅನುಮತಿ ಮೇಲೆ ಬಿಟ್ಟ ಮೇಲೆ ಅವ್ರಿಗೆ ಈಗ ರಸ್ತೆ ಆಗೋದಕ್ಕೆ ತೊಂದರೆ ಕೊಡಬಾರ್ದಲ್ವಾ? ಗ್ರಾಮಸ್ಥರಿಗೆ ಅನುಕೂಲ ಆಗುತ್ತಲ್ಲ.
ಸರಿಯಪ್ಪ, ಈಗ ನಾವು ಅವತ್ತೇನು ಎತ್ತಿನ ಗಾಡಿ ಹೊಡೆದಾಡಕ್ಕಿಂತ ಬಿಟ್ಟರೆ ಇವತ್ತು KMRCದು ಬಂಗಾರದಂಥ ರೋಡ್ ಮಾಡ್ಕೊಳ್ಳೋಕೆ ಇದು ಖರಾಬ್ನೇ ಬತ್ತ ಇದ್ರ ಬರ್ತಾ ಇದಾರಲ್ಲ, ಸರ್ವೆ ನಂಬರ್ ಸರಿ ಅದು.
ಮತ್ತೆ ಇದಕ್ಕೆ ಪರ್ಯಾಯ ದಾರಿ ಯಾವ್ದಿದೆ?
ಅಲ್ಲೆಲ್ಲ ಇದೆ, ಬೇರೆ ಬೇರೆ ಕಡೆ ಇದೆ.
ಬೇರೆ ಕಡೆ ಇದೆಯಾ? ಅದನ್ನ ಗುರುತಿಸಿಲ್ವಾ ಸರ್ಕಾರದವರು?
ಗುರುತಿಸಿಲ್ಲ ಅವರು. ಅವ್ರು ಎಲ್ಲಿ ನೆಕ್ಸ್ಟ್ ಬರೋದು ಬಿಡ್ತದಂಗೆ ಇಲ್ಲಿ ಏನಾಗುತ್ತೆ ಅಲ್ಲಿ ಬರ್ತಾ ಇದ್ರು ಅವ್ರು.
ಅಲ್ಲ ಈಗ ಮತ್ತೆ ಈಗ ಓವರ್ ಸೈಟ್ ಅಥಾರಿಟಿಗೆ ಈ ಎಲ್ಲ DPR ನ ಸಿದ್ಧಪಡಿಸಿ ಕೊಟ್ಟಿದ್ದಾರೆ. ಆ ಕೊಡ್ಬೇಕಾದ್ರೆ ಅವರು ಈ ಸರ್ವೆ ನಂಬರ್ಗಳನ್ನ ಗುರುತು ಮಾಡಿಲ್ವೇ?
ನೋಡ್ರಿ, ಮತ್ತೆ ಯಾರು ಗೊತ್ತು ಮಾಡಿಲ್ಲ.
ಈ ಸರ್ ಈಗ ಖಾಸಗಿ
ಬರೀ ಕೇಳಿ PDO ತಕ ಕೇಳಿದ್ರೆ ಕಳ್ಳಾಟ ಆಡ್ತಾನೆ, ಇವರು ಇಂಜಿನಿಯರ್ ಕೇಳಿದ್ರು ಬರೀ ಸುಳ್ಳು ಹೇಳ್ತಾರೆ.
ಹ್ಮ್
ನಮ್ಗೆ ಯಾವುದೇ ತಕ್ಕನಾದ ಮಾಹಿತಿ ಕೊಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಇದು ಎರಡೂ ಕಡೆ ಬರೀ ಸರ್ವೆ ನಂಬರಲ್ಲಿ ಆಗೋಗಿದೆ ಜಮೀನು ರೋಡ್.
ಅಲ್ಲ ಅಲ್ಲ ಈಗ ನಮ್ಗೆ ಸಮಸ್ಯೆ ಏನಂದ್ರೆ, ಈಗ ಗಣಿ ಬಾಧಿತ ಪ್ರದೇಶ ಇದು, ಅಭಿವೃದ್ಧಿ ಆಗ್ಬೇಕು ಅನ್ನುವಂಥದ್ದು ಎಲ್ಲರಿಗೂ ಆಶಾವಾದ ಇದೆ. ಎಷ್ಟೋ ವರ್ಷಗಳ ಕಾಲ ಅನ್ಯಾಯ ಆಗಿತ್ತು. ಈಗ ಅದಕ್ಕೊಂದು ಆಶಾ, ಏನೋ ಒಂದು ಆಶಾವಾದ ಇದೆ, ಅವಕಾಶ ಸಿಕ್ಕಿದೆ. ಗಣಿ ದಂಡದ ಹಣದಲ್ಲಿ ರಸ್ತೆಗಳನ್ನ ಮಾಡೋದಕ್ಕೆ ಎಲ್ಲ ಅವಕಾಶ ಇದೆ. ಈಗ ಗ್ರಾಮಸ್ಥರು ಈ ರಸ್ತೆ ಬೇಕು ಅಂತ ಕೇಳಿರ್ಲಿಲ್ವಾ ನೀವು? ನೀವು ನಿಮ್ಮನ್ನ ಬಂದೇನಾರು ಕೇಳಿದ್ರ?
ನಮ್ಮನ್ನು ಯಾವುದೇ ಒಂದಿವಸ ಬಂದು ಕೇಳಿಲ್ಲ, ಎಂದೂ ಬಂದು ಕೇಳಿಲ್ಲ,
ಎಂದೂ ಬಂದ್ ಕೇಳಿಲ್ಲ. DPR ಸಿದ್ಧಪಡಿಸ್ಬೇಕಾದ್ರೆ ಆ ಗ್ರಾಮಸ್ಥರನ್ನೇನ್ ಭೇಟಿ ಮಾಡಿಲ್ಲ?
ಕೇಳಿಲ್ಲ. ಸರ್ವೆ ನಂಬರ್ ಜಮೀನನ್ನು ಯಾವ ರೈತರು ಇವ್ರು ಕರ್ಸಿಲ್ಲ, ಇವ್ರು ಇವರೇ ಮಾಡ್ಕೊಂಡಿದಾರಲ್ಲ.
ಹಾ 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 ಅಲ್ಲ, ಈಗಲೂ ಕೂಡ ನಿಮ್ಮನ್ನ ಯಾರನ್ನೂ ಕರೆದವರು ರಸ್ತೆ ಮಾಡ್ಬೇಕು ಅಂತ ಹೇಳಿ ಆರಂಭಿಸ್ಲಿಲ್ಲ.
ಇಲ್ಲ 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 ಇಲ್ಲ, DPR ಸಿದ್ಧಪಡಿಸಿಲ್ಲ, ನಿಯಮ ಬೋರ್ಡು ಹಾಕಿಲ್ಲ.
ಅವತ್ತು ಉದ್ಘಾಟನೆ ಮಾಡಿದ್ರಲ್ಲ ಇವರು, ಶಾಸಕರು ಉದ್ಘಾಟನೆ ಮಾಡಿದ್ರಲ್ಲ, ಅವತ್ತು ನಿಮ್ಗೆ ಇದು ರಸ್ತೆ ಇದೇ ರಸ್ತೆ ಅಂತ ಗೊತ್ತಿರ್ಲಿಲ್ವಾ?
ಸುರೇಶ್ ಯಾರಿಗೆ ಅಲ್ಲ, ಅವ್ರು ಉದ್ಘಾಟನೆ ಮಾಡಿದ್ರೆ ನಮಗೆ ಗೊತ್ತು, ಉದ್ಘಾಟನೆ ಮಾಡೋರು.
ಇದು ಹಾ
ನಾವು ರೈತರು ಮನೆಗೆ ಬೇಸಿಗೆ ಅದು
ಗಣಿ ಬಾಧಿತ ಪುನಶ್ಚೇತನ ನಿಧಿಯ ಮೊತ್ತದ ರಸ್ತೆ ಅಂತ ನಿಮಗೆ ಗೊತ್ತಿರಲಿಲ್ಲ.
ಗೊತ್ತಿಲ್ಲ. ಬಂದ್ರು ಅದು ಅದ್ರ ಸ್ವತ್ತು ಬೋರ್ಡ್ ಹಾಕಿಲ್ವಲ್ಲ ಅವರು,
ಇಲ್ಲ, ಬೋರ್ಡ್ ಹಾಕಿಲ್ಲ, ಎಲ್ಲೂ ಕೂಡ ಬೋರ್ಡ್ ಹಾಕಿಲ್ಲ.
ಬೋರ್ಡ್ ಹಾಕಿಲ್ಲ. ಈ ಮತ್ತೆ ಇದು ಸರಿಯೇ ಇದು?
ಪುರ್ದ್ ಮಾಡ್ತಾ ರೋಡು ಹಾಕಿಲ್ಲ, ಇದು ಕೂಡ ಹಾಕಿಲ್ಲ. ಈಗಾಗಲೇ ಅರ್ಧ ಕೆಲಸ ಮುಗಿಸ್ತಾ ಇದ್ದಾರೆ. ರಸ್ತೆ ಕಾಮಗಾರಿಗೆ ನಾಮಫಲಕ ಹಾಕಿಲ್ಲ.
ಆಮೇಲೆ KMRC road ಪ್ರಾರಂಭ ಇಲ್ಲಿ ಎಷ್ಟು 150A ಕೆಂಕೆರೆಯಿಂದ ಆಗಿರೋದು ಇದು MG ಪಾಳ್ಯದವರೆಗೆ.
ಹಾ, MG ಪಾಳ್ಯದವ್ರಿಗೆ. ಹಾ
ಅದು ಬಿಟ್ಟರು ಹಿಂದೂ ಬಾಗಿಲಿಂದ ಬರ್ತಾ ಇದ್ದಾರೆ, ಮುಂದು ಬಾಗಿಲು ಹೋಗ್ತಾ ಇಲ್ಲ ಇವರು, ಹಿಂದೂ ಬಾಗಿಲಿಂದ ಇತ್ಲ ಬರ್ತಾ ಇದ್ದಾರೆ ಉಲ್ಟಾ.
ಹಾ ಹಾ. ಈಗ ನಿಮಗೆ ಇದರಿಂದ ಅನ್ಯಾಯ ಆಗ್ತಿದೆ.
ಒಂದು ಪೂರ ಅನ್ಯಾಯನೇ.
ಎಷ್ಟು ಹೋಗ್ತಿದೆ ಜಮೀನು ಇದಕ್ಕೆ?
ಒಂದು 10 ಗುಂಟೆ ಜಮೀನು ಆಗಿದೆ.
10 ಕುಂಟೆ, ಕಾಲ್ ಎಕರೆ ಜಮೀನು ಹೋಗ್ತಾ ಇದೆ.
ಆಮೇಲೆ NGOದವರು ಪ್ರೈಮರಿನ ತಗೊಂಡೋಗಿದ್ದಾರೆ ಪಕ್ಕ, ಅದನ್ನು ಫೋಟೋ ಹಾಕಿ
ಹಾಂ ಹಾಂ ಹಾಂ. NGOದಿಂದ ಪ್ರೈಮರಿ ವಿದ್ಯುತ್ ಲೈನನ್ನು ನಿಮ್ಮ ಅನುಮತಿ ಇಲ್ಲದೆ ಎಳ್ಕೊಂಡು ಹೋದ್ರಾ?
ಪ್ರೈಮರಿನ ತಗೊಂಡೋಗಿದ್ದಾರೆ ಪಕ್ಕ ನಮ್ಮ ಅನುಮತಿಯಿಂದಲೇ ಎಳ್ಕೊಂಡು ಹೋಗಿದ್ದಾರೆ.
ನೀವು ಅವಕಾಶ ಕೊಟ್ಟಿದ್ರೆ ಎಳ್ಕೊಂಡು ಹೋಗಿದ್ರೆ.
ಯಾರು ಇಲ್ಲಿ ಹೊಲ್ತ ಯಾವಾಗಲೂ ಇರಕ್ ಬರ್ತಾರ? ದಬಾವಣಿಕೆ ಅಲ್ಲ.
ಇದಾದ್ಮೇಲೆ ಆದ್ರೂ ನೀವು ಕಂಪ್ಲೇಂಟ್ ಕೊಡ್ಬೇಕಲ್ಲ.
ಅಯ್ಯೋ ಅಜ್ಜಿ ಏನ್ ಮಾಡುತ್ತೆ, ಮಕ್ಕಳೆಲ್ಲ 90 ವರ್ಷ ಚಿಕ್ಕಪ್ಪ.
ಎಷ್ಟು ವರ್ಷ ಅಜ್ಜನ್ಗೆ? ಎಷ್ಟು ವರ್ಷ ನಿಮ್ಗೆ? ಏನಾಗಬೇಕು ಅಜ್ಜ? ಚಿಕ್ಕಪ್ಪ ಆಗ್ಬೇಕಾ? ಹಾಂ ಹಾಂ. ಈಗ ಏನು ಮಾಡಬೇಕು ಅಂತ ಅಂದ್ಕೊಂಡಿರ ನೆಕ್ಸ್ಟ್ ಇದನ್ನೆಲ್ಲ?
ಇದನ್ನ ಈಗ ನಮಗೆ ಪರಿಹಾರ ಬೇಕು, ಇಲ್ಲ ಇಷ್ಟೊಂದು ನಾವು ರೋಡ್ ಬಿಟ್ಕೊಡಕ್ ಬರಲ್ಲ.
ಹಾಂ, ಇದಕ್ಕೆ ಸರ್ಕಾರ ರಸ್ತೆಯನ್ನು ಗುರುತಿಸ್ಬಿಟ್ಟು.
ಅದಕ್ಕೆ ನಾವು ನಿನ್ನೆ ಪ್ರಶ್ನೆ ಮಾಡಿದ್ರೆ AW ಇದ್ದಾರೆ ಇಲ್ಲೇನೆ, ಅವರು ರಿಕ್ವೆಸ್ಟ್ ಮಾಡ್ತಾರೆ, ಜನಗಳನ್ನ ಎತ್ಕಟ್ಟಿದ್ದಾರೆ ನಮ್ಮ ಮೇಲೆ.
ಹಾಂ ಹಾಂ ಹಾಂ.
AW ನಿಂತ್ಕೊಂಡು
ಸರ್ಕಾರಿ ಅಧಿಕಾರಿಗಳು, ಇಂಜಿನಿಯರ್ಗಳು ಗ್ರಾಮಸ್ಥರನ್ನ ಎತ್ಕಟ್ಟಿ ತಮಗೆ ಬೇಕಾದಂತೆ ಕೆಲಸವನ್ನ ಮಾಡ್ಕೊಂಡು ಹೋಗಕ್ಕೆ ಸಿದ್ಧಪಡಿಸ.
ಗ್ರಾಮಸ್ಥರನ್ನ ಎತ್ಕಟ್ಟಿ ಅವ್ನು ಮಧು ಅಂತ ಇದ್ದಾನಲ್ಲ, ಅವ್ನು ಏನ್ ಮಾಡ್ದ ಗೊತ್ತಾ, ಉಯ್ಯ ನಂಗೆ ಎದ್ದು ಬಂದ್ಬಿಟ್ಟ ನಮ್ಮ ಮೈನ ನನ್ನುವೆ. ಇವ್ರು ಹಿಂಗೆ ನಂಗಿದ್ರೆ ನಾನು ಬೇರೆ ತರದ ಬರ್ತಿದ್ದೆ,
ಅಲ್ಲ, ನೀವೆಲ್ಲ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನೀವು ಅವ್ರನ್ನ ಮಾತಾಡಿಸ್ಕೊಂಡು ಸಮಾಧಾನದಿಂದ ಅದನ್ನ ಮಾಡ್ಕೊಂಡು ಹೋಗ್ಬೇಕಲ್ಲ.
ಸಮಾಧಾನ ಬರಲ್ಲ. ಅವ್ರು ಬೇರೆ ತರದ ಬಂದ್ಬಿಟ್ಟು ನಾ ಬಂದ್ರೆ ನಾನು ನಮ್ಮ ಇಬ್ಬರೇ ಉಳಿಯಾರ್ದು ಬೆಳಿಗ್ಗೆ ಹೋದರು.
ನೀವೆಲ್ಲರೂ ಕೂತು ಮಾತಾಡ್ಕೊಂಡು ಒಂದ್ ಕಡೆ ಕೂತು ಅಥವಾ ಅನುಕೂಲ ಆಗುತ್ತೆ ಅಥವಾ ಅನಾನುಕೂಲ ಆಗುತ್ತೋ ಅದೆಲ್ಲವನ್ನು ಹೇಳಿ, ನಮ್ಮೂರಿಗೆ ಆಗುವಂಥದ್ದು ಒಂದು ನಮ್ಮ ಊರು ಅನ್ನುವಂಥದ್ದು ಅಭಿಮಾನವನ್ನು ಇಟ್ಕೊಂಡು ಮಾಡ್ತಾ ಹೋಗಿ.
ಅವ್ರು ಇಟ್ಕೊಂಡು ಆ ಥರ ಮಾಡ್ಬೇಕಾಯ್ತು ಅವರು.
ಅಲ್ಲ, ಈಗ ನೀವು ಈಗ ಅವ್ರೇನೋ ಜಗಳ ಆಡಿದರೆ ನೀವು ಈಗ ಅವರೆಲ್ಲರೂ ಸೇರ್ಕೊಂಡು ನಮ್ಮೂರು ನಮ್ಮ ಅಭಿಮಾನ, ನಮ್ದು ಗ್ರಾಮದಲ್ಲಿ ಏನಾದ್ರು ಅಭಿವೃದ್ಧಿ ಆಗ್ಬೇಕು ಅನ್ನುವಂಥ ಉದ್ದೇಶದಿಂದ ಏನಾದ್ರು ಮಾಡೋಕೆ ಪ್ರಯತ್ನ ಪಡ್ತೀರಾ?
ಏನೋ ಅವ್ರು ಬಂದು ಸಂಧಾನ ಮಾಡಿ ಮಾಡ್ಬೋದು, ನಮಗೆ ಪರಿಹಾರ ಕೊಡ್ಬೇಕು ಅದಕ್ಕೆ.
ಅವ್ರು ಬಂದು ಮಾತಾಡಿಸ್ಬೇಕು, ಮಾತಾಡಿಸ್ಕೊಂಡು ಕೂತು ಸಮಾಧಾನವಾಗಿ ಏನೋ ಎಂತೋ.
10 ಗುಂಟೆ ಜಮೀನು. ಆಮೇಲೆ ನಿನ್ನೆ ನಡೆದಂತ ಘಟನೆ ನೋಡಿರೋರು, ನಾವು ಅವ್ರಿಗೆ ಸ್ಪಂದಿಸಂಗೆ ಇಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿಗೆ ಒಂದು 2-3 ವರ್ಷದಲ್ಲಿ ಮನೆಗೆ ಹೋಗಿದ್ದಾರೆ ರಾತ್ರಿ ಹೊತ್ತು, ಅವ್ರ ಅಜ್ಜ ಅಜ್ಜಿ ಇಬ್ರೇನೆ ಇದ್ದಾರೆ.
ಹ್ಮ್ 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 ಹ್ಮ್.
ಮನೆಗೆ ಹೋಗಿ ನುಗ್ಗಿ ಗಲಾಟೆ ಮಾಡಿದ್ದಾರೆ ಅವರು ರಾತ್ರಿ ಹೊತ್ತು ಅಕಾಲ ವೇಳೆನಲ್ಲಿ.
ನೀವೇ ಕಂಪ್ಲೇಂಟ್ ಕೊಟ್ಟಿಲ್ವಾ ಸ್ಟೇಷನ್ಗೆ?
ಇಲ್ಲಿ ಯಾವತ್ತೂ ಕೊಟ್ಟಿಲ್ಲ. ಯಾವ ಅಜ್ಜ ಏನ್ ಮಾಡ 90 ವರ್ಷದ್ದು
ಅದೇ ಇರಲಿ, ಅವೆಲ್ಲ ಬೇಡ. ಈಗ ನೀವು ಇಲ್ಲೇ ಅವ್ರನ್ನೆಲ್ಲ ಕರೆದು ಮಾತಾಡುವ ಹಾಗೆ ಮಾತಾಡಿ. ಈಗ ಗ್ರಾಮದಲ್ಲಿ ಸಮಿತಿ ಇದೆಯಲ್ಲ, ಗಣಿ ಅಲ್ಲ, ಗ್ರಾಮದವರೇ ಮಾಡ್ಕೊಂಡಿರುವಂತಹ ಗಣಿ ಬಾಧಿತ ಪರಿಸರ ಪುನಶ್ಚೇತನ ಮತ್ತು ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಮಿತಿ ಅಂತ ಇದೆ.
KMRC KMERC
ಆ ಸಮಿತಿಗೆ ವಿಚಾರವನ್ನು ತಿಳಿಸಿದಿರಾ?
ತಿಳಿಸಿಲ್ಲ ಅದು.
ತಿಳಿಸಿ ಒಂದ್ ಕಡೆ ಸಭೆ ಸೇರಿ ಇದಕ್ಕೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಪರಿಹಾರ ಕಂಡುಕೊಳ್ಳಿ. ಆ ಗ್ರಾಮದವರು ಬಂದ್ರೆ, MG ಪಾಳ್ಯದವ್ರು ಬಂದ್ರೆ ಅವ್ರನ್ನೂ ಸೇರಿಸ್ಕೊಂಡು ಮಾತಾಡಿ ಏನ್ ಮಾಡ್ಬೋದು ಅಂತ ಹೇಳಿ.
ನಾನು ಏನು ಹೇಳಿದೆ ಅವ್ರಿಗೆ, ತಂತಿ ಕಲ್ ಕೀಳಿಸ್ಬಿಟ್ಟು ಮರಗಳೆಲ್ಲ ತೆರವು ಮಾಡಿ ಇಬ್ಬರು ಸಂಭಾಗದಲ್ಲಿ ತಗೊಂಡೋರಿ, ರೋಡನ್ನ ಸಮರ್ಥದಲ್ಲಿ ತಗೊಂಡೋಗ್ರಿ ಅಂತ ನಾನು ಹೇಳಿದೆ.
ಹ್ಮ್.
ಇವ್ರು ಏನು ಹೇಳ್ತಾರೆ, ಕಲ್ ಕೀಳಿಸ್ತೀನಿ, ಕಲ್ ಮುರಿತಾವೆ, ಟ್ರ್ಯಾಕ್ಟರ್ ಓಡಾಡ್ತಾವ, ಸುಮ್ಕಿರು ಸುಮ್ಕಿರು ಏನು ಅಂತಾರೆ.
ಹಾ ಹಾ ಹಾ. ಇದು ಈಗ ನೀವ್ ಹೇಳ್ತಿರೋದು ಏನಂದ್ರೆ ಇಬ್ರು ಸೇರಿ ಜಮೀನನ್ನು ಬಿಟ್ಕೊಡೋಣ ಅಂತೀರಾ?
ಹಾಂ, ನಾನು ಅದೇ ಹೇಳ್ತೀನಿ, ನಾವು ಬಿಟ್ಕೊಡ್ತೀವಿ, ಅವ್ರ ಅರ್ಧ ಬಿಡಲಿ, ಆಗಬಾರ್ದು.
ಅವರು ಬಿಟ್ಕೊಡ್ತೀವಿ, ನಾವು ಬಿಟ್ಕೊಡ್ತೀವಿ, ನಾವು ಅರ್ಧ ಬಿಡ್ತೀವಿ, ಅವರು ಅರ್ಧ ಬಿಟ್ಕೊಡ್ಲಿ, ಒಬ್ರಿಗೆ ಅನ್ಯಾಯ ಆಗೋದು ಬೇಡ ಅಂತ ನೀವು ಹೇಳ್ತಾ ಇದ್ರ.
ನಾನು ಎಲ್ಲೇ ದೂರ ಕೊಟ್ರು ನಾನು ಅದೇ ಥರ ಹೇಳಿರೋದು ನಾನು.
ಆಯ್ತು, ಸಮಭಾಗದ ಅನುಕೂಲ. ಹ್ಮ್.
ನಾನು ರೋಡ್ ಬಿಡಲ್ಲ ಅಂತ ಹೇಳಿಲ್ಲ.
ನೋಡಿ ಸ್ನೇಹಿತರೆ, ಇಲ್ಲಿ KMRCL ನಿಂದ 3 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿರುವಂತಹ 3 ಕಿಲೋಮೀಟರ್ನ ರಸ್ತೆ 150A ಕೆಂಕೆರೆಯಿಂದ MG ಪಾಳ್ಯದವರೆಗೆ ಆಗ್ತಾ ಇದೆ. ಆದರೆ ಈ DPR ಸಿದ್ಧಪಡಿಸುವಂತಹ ಇಂಜಿನಿಯರ್ ಆ ಸರ್ವೆ ನಂಬರ್ಗಳನ್ನು ನೋಡಿಲ್ಲ, ಆತ ಈ ಜಾಗಕ್ಕೂ ಬಂದಿಲ್ಲ. ಅಲ್ಲೇ ಎಲ್ಲೋ ಕುತ್ಕೊಂಡು ಆಫೀಸ್ನಲ್ಲೇ ತಯಾರು ಮಾಡಿರುವಂತಹ ಈ DPR ನಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನ ರೈತರ ಹತ್ರನೂ ಬಂದಿಲ್ಲ, ಮಾತನಾಡಿಲ್ಲ. ಆದರೆ ಆತನಿಗೆ ಬೇಕಾದ ಹಾಗೆ ರಸ್ತೆಯನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಅದು ಓವರ್ಸೈಟ್ ಅಥಾರಿಟಿಗೆ ಅಥವಾ ಏನು KMRCL ನ ಬೋರ್ಡ್ಗೆ ತಿಳಿಸಿಲ್ಲ. ಹೀಗೆ ಗ್ರಾಮಸ್ಥರನ್ನ ಎಲ್ಲರನ್ನೂ ಕೂಡ ಏನು ಒಂದು ಹಂತಕ್ಕೆ ಅಥವಾ ಎಲ್ಲರನ್ನು ಒಟ್ಟಾಗಿ ಸೇರ್ಕೊಂಡು ಮಾಡುವಂತಹ ಕೆಲಸವನ್ನ ಇಲ್ಲಿ ಮಾಡ್ತಾ ಇಲ್ಲ. ಇದು ಗಣಿಬಾಧಿತ ರೈತರ ಸಮಸ್ಯೆ. ಈಗಾಗಲೇ ಗಣಿಬಾಧಿತ ರೈತರ ಸಮಸ್ಯೆ ಮಿತಿ ಮೀರಿತ್ತು, ಈಗ ಇನ್ನೂ ಮಿತಿ ಮೀರಿಸ್ತಾ ಇದ್ದಾರೆ, ಒಳೊಳಗೆ ಒಯ್ದಾಡಿಸ್ತಾ ಇದ್ದಾರೆ. ಇದು ಇವತ್ತಾಗ್ತಿರುವಂತಹ ಕೆಲಸ.
ಇವ್ರು ಯಾವುದೇ ನಾಮಫಲಕವನ್ನು.